ದಿನಾಂಕ 1-4-2025ರಂದು ಬಳ್ಳಾರಿ ಜಿಲ್ಲೆ ಸಂಡೂರು ತಾಲೂಕು ಅಂತಾಪುರ ಉಪ ಜಲನಯನ ಯೋಜನಾ ವ್ಯಾಪ್ತಿಯಲ್ಲಿ ಬರುವ ಲಿಂಗದಳ್ಳಿ ಮತ್ತು ಮರುಟ್ಲ ಗ್ರಾಮಗಳಲ್ಲಿ ಜಲಾನಯನ ಅಭಿವೃದ್ಧಿ ಇಲಾಖೆ, ಕೃಷಿ ಇಲಾಖೆ ಬಳ್ಳಾರಿ ಹಾಗೂ ಗ್ರಾಮ ಕ್ಷೇತ್ರ ಮಟ್ಟದ ಸಂಸ್ಥೆ ಸಹಯೋಗದ ಅಡಿಯಲ್ಲಿ ಗಣಿಗಾರಿಕೆ ಪ್ರಭಾವಕ್ಕೆ ಒಳಗಾದ ವಲಯಗಳಿಗೆ ಸಮಗ್ರ ಪರಿಸರ ಯೋಜನೆಯ ಕುರಿತು ಬೀದಿ ನಾಟಕ ಕಾರ್ಯಕ್ರಮವನ್ನು ಮಾಡಲಾಯಿತು. ಸದರಿ ಬೀದಿ ನಾಟಕ ಕಾರ್ಯಕ್ರಮದಲ್ಲಿ ಮುಖ್ಯವಾಗಿ ಮಣ್ಣು ಮತ್ತು ನೀರಿನ ಸಂರಕ್ಷಣೆಯಿಂದ ಆಗುವ ಅನುಕೂಲಗಳ ಬಗ್ಗೆ ಹಾಗೂ ಮಣ್ಣಿನ ಸವಕಳಿಯನ್ನು ತಡೆಗಟ್ಟುವ ಕುರಿತು ಯಾವ ರೀತಿಯಾಗಿ ಈ ಒಂದು ಯೋಜನೆ ಕಾರ್ಯನಿರ್ವಹಿಸುತ್ತದೆ ಮತ್ತು ಇದರಿಂದ ತಮ್ಮ ಜಮೀನುಗಳಿಗೆ ಮಣ್ಣಿನ ಸವಕಳಿಯನ್ನು ತಡೆಗಟ್ಟಲು ವಿವಿಧ ರೀತಿಯ ಉಪಚಾರಗಳನ್ನು ನಿರ್ಮಾಣ, ಕಂದಕದೊಂದಿಗೆ ಬದು, ಕೃಷಿ ಹೊಂಡ, ಗೋಕಟ್ಟೆ, ಚೆಕ್ ಡ್ಯಾಂ, ರಬ್ಬರ್ ಚೆಕ್ ಮುಂತಾದವುಗಳು ಮಾಡುವುದರಿಂದ ಹೇಗೆ ಇಳುವರಿಯನ್ನು ಹೆಚ್ಚಿಸಿಕೊಳ್ಳುವುದು ಮತ್ತು ತಮ್ಮ ಜಮೀನಿನಲ್ಲಿ ಇರುವ ಮಣ್ಣನ್ನು ಹೇಗೆ ಸಂರಕ್ಷಿಸಿಕೊಳ್ಳಬಹುದು, ಅದರ ಜೊತೆಗೆ ತಮ್ಮ ಜಮೀನುಗಳಲ್ಲಿ ತೋಟಗಾರಿಕೆ, ಅರಣ್ಯೀಕರಣ ಮಾಡಿಕೊಳ್ಳಲು ಜಮೀನುಗಳು ಸೂಕ್ತವಿದೆಯೇ ಇಲ್ಲ ಎನ್ನುವುದು ಕುರಿತು ವಿವರವಾದ ಮಾಹಿತಿಯನ್ನು ಬೀದಿ ನಾಟಕ ಮಾಡುವುದರ ಮುಖಾಂತರ ರೈತರಿಗೆ, ಗ್ರಾಮಸ್ಥರಿಗೆ ಮತ್ತು ಮಹಿಳೆಯರಿಗೆ ಮನಮುಟ್ಟುವಂತೆ ಸ್ಥಳೀಯ ಭಾಷೆಯಲ್ಲಿ ನಟನೆ ಮಾಡುವುದರ ಮುಖಾಂತರ ತಿಳಿಸಿದರು. ನಂತರ ತಂಡದ ನಾಯಕರಾದ ಶ್ರೀ ಕೊಟ್ರೇಶ್ ಏರವರು ಮಾತನಾಡುತ್ತಾ, ಈಗಾಗಲೇ ಕರ್ನಾಟಕ ಗಣಿ ಪರಿಸರ ಪುನಶ್ಚೇತನ ನಿಗಮ ವತಿಯಿಂದ ಕರ್ನಾಟಕ ರಾಜ್ಯದ ಬಳ್ಳಾರಿ ಜಿಲ್ಲೆಯಲ್ಲಿ ಈ ಒಂದು ಯೋಜನೆಯು ಅನುಷ್ಠಾನವಾಗುತ್ತಿದೆ. ಇದರಿಂದ ಗಣಿ ಪ್ರಭಾವಕ್ಕೆ ಒಳಗಾದ ಗ್ರಾಮಗಳಿಗೆ ಹಂತ ಹಂತವಾಗಿ ಈ ಒಂದು ಯೋಜನೆ ಮುಖಾಂತರ ರೈತರ ಜಮೀನುಗಳನ್ನು ಮುಂದಿನ ಪೀಳಿಗೆಗಾಗಿ ಉಳಿಸಿಕೊಳ್ಳಲು ಹಾಗೂ ಮಣ್ಣು ಮತ್ತು ನೀರು ಸಂರಕ್ಷಣೆಯನ್ನು ಮಾಡಲು ಮತ್ತು ಅದರ ಜೊತೆಗೆ ಜಮೀನುಗಳ ಬದುಗಳಲ್ಲಿ ಅರಣ್ಯೀಕರಣ, ತೋಟಗಾರಿಕೆ ಮಾಡಿಕೊಳ್ಳುವುದರ ಮುಖಾಂತರ ರೈತರಿಗೆ ಆದಾಯವೂ ಕೂಡ ಹೆಚ್ಚಿಸಿಕೊಳ್ಳಲು ನೆರವಾಗುತ್ತದೆ ಎಂದರು. ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ರಾಜ್ಯ ಕಾರ್ಯದರ್ಶಿಗಳಾದ ಶ್ರೀಯುತ VS Shankar ರವರು ಮಾತನಾಡಿ, ಈಗಾಗಲೇ ಗ್ರಾಮದ ಪ್ರತಿಯೊಂದು ಮನೆಗೂ ಕೂಡ ಮೂಲ ಸಮೀಕ್ಷೆಯನ್ನು ಮಾಡುತ್ತಿದ್ದು, ಅಗತ್ಯ ಮಾಹಿತಿಗಳನ್ನು ಮೂಲ ಸಮೀಕ್ಷೆದಾರರ ಮೂಲಕ ಮಾಹಿತಿಯನ್ನು ಕಲೆ ಹಾಕುವ ಕೆಲಸವನ್ನು ಮಾಡಲಾಗುತ್ತದೆ. ಇದರಿಂದ ಮುಂದಿನ ದಿನಗಳಲ್ಲಿ ಹಂತ ಹಂತವಾಗಿ ಯೋಜನೆಗಳನ್ನು ನಿಯಮಾನುಸಾರ ಅನುಷ್ಠಾನ ಮಾಡಲಾಗುತ್ತದೆ. ಈ ಯೋಜನೆಯು ಸಹಕಾರಿಯಾಗಲು ಯೋಜನಾ ವ್ಯಾಪ್ತಿಯ ಗ್ರಾಮಗಳಲ್ಲಿನ ಗ್ರಾಮದ ನಾಯಕ ಪ್ರತಿನಿಧಿಗಳು, ಮುಖಂಡರುಗಳು, ರೈತರು, ಮಹಿಳೆಯರು, ಯುವಕರು ಇಲಾಖೆಗೆ ಸಹಕರಿಸಬೇಕು. ಅಂದಾಗ ಮಾತ್ರ ಯೋಜನೆಯು ಯಶಸ್ವಿಯಾಗುತ್ತದೆ ಎಂದು ತಿಳಿಸಿದರು.
ಈ ಒಂದು ಕಾರ್ಯಕ್ರಮಕ್ಕೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರು, ಗ್ರಾಮ್ಸ್ ಸಂಸ್ಥೆಯ ಸಿಬ್ಬಂದಿಗಳಾದ ಎಚ್ ಮಂಜುಳಾ ಹಾಗೂ ಗಾದಿ ಲಿಂಗಪ್ಪ, ಗ್ರಾಮದ ರೈತರು, ಮಹಿಳೆಯರು ಹಾಜರಿದ್ದರು.
ನಿವೃತ್ತ ಜಡ್ಜಿಯವರು ಅದಕ್ಕೆ ಸಂಬಂಧಿಸಿದಂತೆ ಅವರ ಒಂದು ಹತೋಟಿಯಲ್ಲಿ ಹಣ ಇದೆ. ಈಗ ನಮಗೆ ಏನೇನು ಬೇಕಾಗಿದೆ ಅಂತೇಳಿ ಈ ಜಲನಯನ ಅಭಿವೃದ್ಧಿ ಇರ್ಬೋದು, ನಮ್ಮ ಹೊಲಗಳಲ್ಲಿ ಏನೇನು ಕೃಷಿ ಚಟುವಟಿಕೆ ಇರ್ಬೋದು, ನಮ್ಮ ನಾಗರಿಕರಿಗೆ ಏನಾದರೂ ಮನೆಗಳ ಸಂಬಂಧ ಇರ್ಬೋದು, ಅವಕ್ಕೆಲ್ಲ ಸಂಬಂಧಪಟ್ಟಂಗೆ ಈ ಒಂದು ಇಲಾಖೆಯಿಂದ ಕೃಷಿ ಸಮಗ್ರ ಯೋಜನೆ ಅಡಿಯಲ್ಲಿ ಇವತ್ತು ಎಲ್ಲದಕ್ಕೂ ಒಂದು ಅನುಗುಣವಾಗಿ ಪ್ರತಿ ಪ್ರತಿ ಮನೆಗೆ ಸರ್ವೆಯನ್ನು ಮಾಡ್ತಾರೆ. ಸರ್ವೆ ನೀವು ಆ ಸರ್ವೆ ಮಾಡೋ ಸಂದರ್ಭದಲ್ಲಿ ನಿಮಗೇನು ನಿಮ್ಮ ಮನೆಯಲ್ಲಿ ಏನು ಎತ್ತದವ, ಎಮ್ಮೆದವ, ಏನು ಕೃಷಿ ಇದೆ, ಏನಿದೆ ಅಂತಕ್ಕಂಥದ್ದು ಸಮಗ್ರವಾಗಿ ನೀವು ಇದು ಮಾಡಿಕೊಂಡು ಅವ್ರಿಗೆ ಸಹಕಾರ ಮಾಡಿಕೊಡ್ಬೇಕು. ಈಗ ಈ ಒಂದು ಪ್ರದರ್ಶನ ಮಾಡ್ತಿದ್ದಾರೆ ಬೀದಿ ನಾಟಕ. ಆ ಒಂದು ಉದ್ದೇಶಿಸಿ ಮಾತನಾಡಲಿಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಎಲ್ಲರಿಗೆ ಧನ್ಯವಾದವನ್ನು ಹೇಳ್ತಾ ನಾನು ಎರಡು ಮಾತುಗಳು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಸೂರು ಬೆಟ್ಟ ನುಣ್ಣಗೆ ಅಂತ ಗೊತ್ತಾಯ್ತೇನು? ಅಲ್ಲಿ ಕಣ್ಣಿಗೆ ಕಾಣುತ್ತೆ, ಅಲ್ಲಿ ಹೋದ್ರೆ ಗೊತ್ತಾಗುತ್ತೆ ನಿನ್ ಕಷ್ಟ ಏನಂತ. ನೋಡಪ್ಪ, ಇದು ಇದಕ್ಕೆ ಸಂಬಂಧಪಟ್ಟಂಗೆ ನಮ್ ಗೌಡ್ರು ಹೇಳ್ತಾ ಇದ್ರು, ಅದೇನೋ ಕೃಷಿ ಇಲಾಖೆ ಅಧಿಕಾರಿಗಳು ನಮ್ಮ ಊರಿಗೆ ಬರ್ತಾ ಇದಾರಂತೆ.
ಹೌದೇನು? ಹಾ, ಬಂದಿದಾರಂತೆ.
ಹಾ.
ಹಾ ಹಾ.
ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಅವ್ರು ತಿಳಿಸ್ತಾರಂತೆ. ನಾವು ಯಾವ ರೀತಿ ಬೇಸಾಯ ಮಾಡ್ಬೇಕು, ಯಾವ ರೀತಿ ಹೊಲಗಳಿಗೆ ಬದುಗಳನ್ನ ಹಾಕ್ಸ್ಬೇಕು, ಯಾವ ರೀತಿ ಮಣ್ಣಿನ ಸವಕಳಿಯನ್ನು ತಡೆಗಟ್ಟಬೇಕು ಅನ್ನೋದ್ರ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ತಿಳಿಸ್ತಾರಂತಪ್ಪ.
ಗೌಡ್ರ ಮನೆ ಹತ್ರನ?
ಹಾ.
ಏ ನಡ್ರಿ ಹಂಗಾರೆ, ಎಲ್ರು ಹೋಗೋಣ.
ಗೌಡ್ರ ಮನೆ ಹತ್ರ ಹೋಗ್ಬೇಕಂತೇನಣ್ಣ?
ನೀನು ಮನೆಗೆ ಹೋಗು, ನಾವೆಲ್ಲ ಹೋಗಿ ವಿಚಾರಿಸ್ಕೊಂಡ್ ಬರ್ತೀವಿ.
ಆಯ್ತು.
ಹಾ, ಬುತ್ತಿ ತಗೊಂಡು ಹೋಗಿ ಮನೆಗೆ.
ಹಾ ಹಾ.
ಏ ನಡಿಯಪ್ಪ, ಹೋಗ.
ಏ, ಹೋಗೋಣ.
ಇಲ್ಲೇ ಅಲ್ಲ ಗೌಡ್ರ ಮನೆ ಹತ್ರಕ್ಕೆ.
ಇದೇ ಗೌಡ್ರ ಮನೆ.
ಗೌಡ್ರೆ.
ಎಲ್ರಿಗೂ ನಮಸ್ಕಾರ ಕಣಪ್ಪ, ಎಲ್ಲಾ ರೈತರಿಗೂ ನಮಸ್ಕಾರ.
ಎಲ್ರಿಗೂ ಬರಕ್ ಹೇಳಿದ್ರಂತೆ, ದಿಢೀರ್ ಅನ್ನಂಗೆ ಏನು ಅಂತ ಗೊತ್ತಾಗ.
ಏನು ರಮೇಶ, ಮಂಜಣ್ಣ, ನಾಗಣ್ಣ, ಎಲ್ಲರೂ ಚೆನ್ನಾಗಿದ್ದೀರನಪ್ಪ? ನೋಡಪ್ಪ, ಈಗ ಜಲನಯನ ಯಾತ್ರೆ ಅಂತ ಮಾಡ್ತಾ ಇದ್ರು ಸರ್ಕಾರದಿಂದ. ಅದನ್ನ ನಮ್ಮ ರೈತರ ಸಮ್ಮುಖದಲ್ಲೇ ಮಾಡ್ಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ಹಂಗಾಗಿ ಎಲ್ಲಾ ರೈತ ಬಾಂಧವ್ರನ್ನ ಇಲ್ಲಿ ಕರೆಸಿದೀವಿ.
ಹೌದೇನು?
ಮಾಡ್ಬೋದಲ್ರಪ್ಪ?
ಮಾಡ್ಬೋದು ಮಾಡ್ಬೋದು.
ಈ ಮಲ್ಲಿಕಣ್ಣ ಈಗ ಹೊಲದಾಗೆ ಬೆಳೆ ಆಗ್ತಿಲ್ಲ, ಮಕ್ಕಳು ಮರಿ ಸಾಕದಂಗೆ ಅಂತ ಜೀವನ ಜಿಗುಪ್ಸೆಯಾಗಿ ಹೆಂಡತಿ ಮಕ್ಕಳು ಕರ್ಕೊಂಡು ಬೆಂಗಳೂರು ಕಡೆಗೆ ಎಲ್ಲ ಕೆಲ್ಸಕ್ಕೆ ಗುಳ ಹೊಟ್ಟಿದ್ದಾನೆ. ಅವನಿಗೆ ತಿಳುವಳಿಕೆ ಹೇಳ್ರಿ ಗೌಡ್ರೆ ಒಂದ್ ಸ್ವಲ್ಪ.
ಹ್ಞೂ ಗೌಡ್ರೆ.
ನೋಡು ಮಲ್ಲಿಕಣ್ಣ, ನಾವು ಸಣ್ಣ ರೀತಿಲಿಗೂ ನಮ್ಮ ಅಪ್ಪರ ಕಾಲದಿಂದ, ನಮ್ಮ ತಾತ ಮುತ್ತಾತರ ಕಾಲದಿಂದಲೂ ಭೂಮಿ ತಾಯಿ ನಂಬಿ ಬದುಕಿರೋ ಮಂದಿ ಅದೀವಿ.
ಹೌದು.
ಹೌದೇನಪ್ಪ? ಭೂಮಿ ತಾಯಿ ಖಂಡಿತ ನಮ್ಮನ್ನ ಯಾವತ್ತೂ ಕೈ ಬಿಡಲ್ಲ. ಆದ್ರೆ ಆ ಭೂಮಿ ತಾಯಿನ ರಕ್ಷಣೆ ಯಾವ ತರ ನಾವು ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಮಾಹಿತಿ ತಿಳ್ಕೊಂಡು ನಾವು ಅದನ್ನ ಆ ರೀತಿ ಮಾಡ್ಕೊಂತ ಹೋಗ್ಬೇಕು.
ಹಂಗಂತೀರಾ?
ಹೂನಪ್ಪ.
ನನಗೊಂದು
ಇವತ್ತು ಪ್ರಕೃತಿ ಅನ್ನೋದು ನೋಡಪ್ಪ, ನೀರು, ನೆಲ, ಜಲ ಪ್ರಕೃತಿಯ ನಿಯಮ. ಅದನ್ನ ನಾವು ರಕ್ಷಣೆ ಮಾಡೋದು ನಮ್ಮೆಲ್ಲರ ಹೊಣೆ, ಹೌದಲ್ಲಪ್ಪ? ಇವತ್ತು ನಮ್ಮ ಜಮೀನಿನಲ್ಲಿ ಯಾಕೆ ಇನ್ನು ಇಷ್ಟು ನಷ್ಟ ಆಗ್ತದೆ, ಯಾಕೆ ಕುಂದು ಕೊರತೆಗಳು ಆಗ್ತದವೆ ಅಂದ್ರೆ ನಮ್ಮ ಭೂಮಿಯಲ್ಲಿ ಸಮತಟ್ಟವಾಗಿ ನೀರು ನಿಲ್ತಾ ಇಲ್ಲ, ಮಣ್ಣಿನ ಸವಕಳನ್ನ ತಪ್ಸಕ್ ಆಗ್ತಾ ಇಲ್ಲ.
ಹೌದೌದು.
ಅಲ್ಲಿ ನಾವು ತಪ್ಪು ಮಾಡ್ತಾ ಇದೀವಿ.
ಹಾ.
ಅದಕ್ಕೋಸ್ಕರ ಇವತ್ತು ಕೃಷಿ ಇಲಾಖೆಯಿಂದ ಅಧಿಕಾರಿಗಳು ಬಂದಿದ್ದಾರೆ, ನಿಮ್ಗೆಲ್ರಿಗೂ ಕೂಡ ಮಾಹಿತಿಯನ್ನ ನೀಡ್ತಾರೆ.
ಹಾ.
ಆ ರೀತಿ ನಾವೆಲ್ಲರೂ ಮಾಡ್ಕೊಂಡು ಹೋಗೋಣಪ್ಪ, ಹೌದಾ ಇಲ್ಲ?
ಆಯ್ತು ಆಯ್ತು ಆಯ್ತು.
ಹಾ.
ನಮ್ ಜಮೀನ ನಾವು ಅಭಿವೃದ್ಧಿ ಪಡಿಸ್ಕೊಂಡ್ರೆ.
ಹೌದು, ಎಲ್ಲ ರೈತರು ಸೇರಿದ್ದಾರೆ.
ಮೊದಲನೇದಾಗಿ ಇಲ್ಲಿ ನೆರೆದಿರ್ತಕ್ಕಂಥ ನಮ್ಮ ರೈತ ಬಾಂಧವರಿಗೂ, ರೈತ ಮಹಿಳೆಯರಿಗೂ, ಮುದ್ದು ಮಕ್ಕಳಿಗೂ ಎಲ್ಲರಿಗೂ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತವನ್ನ ಕೋರೋಣ.
ಮಾಡ್ರಿ ಚಪ್ಪಾಳೆ ಕೈ ನೋವು.
ನೋಡಪ್ಪ, ಇಲ್ಲಿ ಏನ್ ಮಾಡ್ತಿದಾರೆ ಅಂತ ಈಗಾಗ್ಲೇ ನಿಮ್ಗೆಲ್ಲರಿಗೂ ಗೊತ್ತಿದೆ, ಇದ್ರ ಬಗ್ಗೆ ಮಾಹಿತಿ ಗೊತ್ತಿದೆ. ಆದ್ರೂ ಇನ್ನೊಂದ್ಸತಿ ಈ ಬೀದಿ ನಾಟಕದ ಮೂಲಕ ಜನಗಳಿಗೆ ಅರಿವಾಗ್ಲಿ ಅಂತೇಳಿ ಈ ತರ ಬಂದಿರೋದು.
ಹಾ.
ಅಂದಾಗೆ ರಂಗಣ್ಣ, ನೀನ್ ಊರ್ ಬಿಟ್ಟು ಹೋಗ್ಬೇಕು, ಹೆಂಡ್ರು ಮಕ್ಳು ಕಟ್ಕೊಂಡ್ ಸಿಟಿಗೆ ಅಂತಂದೆ, ಯಾಕಪ್ಪ?
ಏನ್ ಹೇಳೋದ್ ಮೇಡಮ್ ಅವರೇ, ನೋಡ್ರಿ ಮೇಡಮ್ ಅವರೇ, ಮಳೆನೇ ಸರಿಯಾಗಿ ಬರ್ತಾ ಇಲ್ಲ.
ಹಾ.
ಆ ಮಳೆ ಬಂದ್ರು ಸ್ವಲ್ಪ ಸ್ವಲ್ಪ ಬೆಳೆ ಹಾಕಿದ್ರೆ ಇನ್ನೇನು ಒಳ್ಳೆ ಫಸಲು ಬರ್ಬೇಕು ಅಂತ ಟೈಮ್ ಮಳೆ ಕೈ ಕೊಟ್ಬಿಟ್ಟು ಇಳುವರಿನೇ ಚೆನ್ನಾಗಿ ಬರ್ತಿಲ್ಲ ಮೇಡಮ್ ಅವರೇ.
ಹಾ. ಹೌದಪ್ಪ, ಈಗೆಲ್ಲ ನೋಡ್ರಿ, ನಿಂದೆ ನಮ್ ತಾತ ಮುತ್ತಾತರ ಕಾಲದಲ್ಲೆಲ್ಲ ಕಾಲ್ ಕಾಲಕ್ಕೆ ಮಳೆ ಬೆಳೆ ಸರಿಯಾಗಿ ಆಗ್ತಾ ಇತ್ತು. ನಾವ್ ರೈತರು ಬಿತ್ತೀರಾ ಅಂತ ಫಸಲು ನಮ್ ಕೈ ಸೇರ್ತಾ ಇತ್ತು.
ಹಾ.
ಆದ್ರೆ ಈಗ ಹವಾಮಾನ ವೈಪರೀತ್ಯದಿಂದ ಈಗ ಸರಿಯಾದ ರೀತಿಯಲ್ಲಿ ಮಳೆ ಬೆಳೆ ಆಗ್ತಾ ಇಲ್ಲ.
ಹಾ.
ಅದಕ್ಕೋಸ್ಕರ ನಾವ್ ಏನ್ ಮಾಡ್ಬೇಕು, ನಮ್ಮ ಜಮೀನಿನಲ್ಲಿ ಬಿದ್ದಂತ ನೀರನ್ನ ನಾವೇ ಉಳಿಸ್ಕೋಬೇಕು. ಅಂದ್ರೆ ಬೇರೆ ಕಡೆ ಹರಿದೋಗಕ್ಕೆ ಬಿಡಬಾರ್ದು. ಹಂಗ್ ಮಾಡ್ಬೇಕು ಅಂತಂದ್ರೆ ಮೊದ್ಲು ನಾವು ಹೊಲಗಳಲ್ಲಿ ಬದುಗಳನ್ನ ಹಾಕೋಬೇಕು, ಹೆಚ್ಚೆಚ್ಚು ಗಿಡ ಮರಗಳನ್ನ ಹಾಕ್ಬೇಕು, ಮತ್ತೆ ಮಣ್ಣಿನ ಸಂರಕ್ಷಣೆಯನ್ನ ಮಾಡ್ಬೇಕು.
ಹಾ.
ಇನ್ನೊಂದೇನಪ್ಪಾ ಅಂತಂದ್ರೆ ನಮ್ಮ ಜಮೀನಿನಲ್ಲಿ ನಾವು ಯಾವ ಬೆಳೆಯನ್ನ ಬೆಳಿಬೇಕು ಅನ್ನೋದನ್ನ ನಾವು ಮೊದಲನೇದಾಗಿ ತಿಳ್ಕೊಬೇಕಣ್ಣ.
ಇನ್ನೇನ್ ತಿಳ್ಕೊಳ್ಳೋದು ಮೇಡಮ್ ಅವರೇ? ಆ.
ಈಗ ನಮ್ಮ ಅಪ್ಪ ಹಿಂಗೆ ಹೇಳ್ತ.
ಹಾ.
ನೋಡಪ್ಪ, ಒಡ್ಡಿಲ್ಲದ ಹೊಲ ಗೊಡ್ಡೆಮ್ಮೆಗೆ ಸಮಾಂತಿ.
ಹಾ.
ಹಂಗೆ ಪ್ರತಿ ಹೊಲಕ್ಕೂ ಒಡ್ಡುಗಳು ಬೇಕು, ಕೃಷಿ ಹೊಂಡಗಳು ಬೇಕು. ಆ ಬದುಗಳನ್ನ ನಾವು ನಿರ್ಮಾಣ ಮಾಡ್ಕೋಬೇಕಾ?
ಅದೆಲ್ಲ ಸರಿ ಗೌಡ್ರೆ, ಇವಾಗ ಬೆಳೆ ತಿಳ್ಕೊಂಡ್ ಬೆಳಿಬೇಕು ಅಂದ್ರಲ್ಲ, ಅದೇ ನಮಗೆ ಗೊತ್ತಿಲ್ಲದ್ವೆ. ವರ್ಷ ವರ್ಷ ಮೆಕ್ಕೆಜೋಳ ಬೆಳಿತಾ ಇದೀನಿ, ಅದನ್ನೇ ಬೆಳಿತಾ ಇದೀನಿ.
ನೋಡಪ್ಪ, ಅದನ್ನೇ ನಾವ್ ಮೊದ್ಲು ಮಾಡ್ತಾ ಇರೋ ತಪ್ಪು.